ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕೆಬಿ ನ್ಯೂಸ್. ಶರಣರ ನಾಡು ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನಲ್ಲಿ ಜಲಜೀವನ ಕಾಮಗಾರಿಕೆಯ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡುತ್ತಿದ್ದಾರೆ. ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಎಲ್ಲ ಅಧಿಕಾರಿಗಳು ಬಸವಕಲ್ಯಾಣ ತಾಲೂಕಿನಲ್ಲಿ ಭ್ರಷ್ಟಾಚಾರ ಮಾಡುತ್ತಿದ್ದಾರೆ ಅಂತ ಧರಣಿಗೆ ಕುಳಿತಿದ್ದರೂ ಸಹ ಯಾರು ಅಧಿಕಾರಿಗಳು ಗಮನಕ್ಕೆ ತೆಗೆದುಕೊಂಡಿಲ್ಲ. ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಮೂವತ್ತೆರಡು ನಂಬರ್ ಗಾಡಿಯನ್ನು ಬಸವಕಲ್ಯಾಣ ನಗರದಲ್ಲಿ ಬಂದು ಮಾಡಬೇಕೆಂದು ಬಸವಕಲ್ಯಾಣ ನಗರದಲ್ಲಿ ಹೇಳಿಕೆ ನೀಡಿದ ನೀಡಿದ್ದಾರೆ. ಅದೇ ರೀತಿ ಜಲಜೀವನ ಕಾಮಗಾರಿಕೆ ಯಾಕೆ ಕೆಲಸ ಮಾಡಿಲ್ಲ ಅಂತ ಬಸವಕಲ್ಯಾಣ ತಾಲೂಕು ಪಂಚಾಯತಿ ಆವರಣದಲ್ಲಿ ಪ್ರತಿಭಟನೆ ಮಾಡಿದರು. ಅದೇ ರೀತಿ ಬಸವಕಲ್ಯಾಣ ಶಾಸಕರು ಶರಣು ಸಲಗರ್ ಅವರು ಕೂಡ ಏನು ಕ್ರಮ ತೆಗೆದುಕೊಂಡಿಲ್ಲ. ನೋಡ್ತಾ ಇರಿ ಕೆಬಿ ನ್ಯೂಸ್. ಮತ್ತೆ ಸಿಗೋಣ ಹೊಸ ಸುದ್ದಿಯೊಂದಿಗೆ.
ಈ ಇದ್ರದ್ದು ಮಂಗಳೂರು ವಿಲೇಜ್ದಾಗೇನೋ ಕೆಲವು ನಳಗಳಿಗೆ ನೀರು ಬರ್ತಾ ಇಲ್ಲ ಅಂತಂತ ಹೇಳ್ತಾ ಇದ್ದಾರೆ. ಅದಕ್ಕೇನಂತಂದ್ರೆ ನಾವು ಹೋಗಿಗಸಿ ವಿಸಿಟ್ ಮಾಡಿ ಇನ್ಸ್ಪೆಕ್ಷನ್ ಮಾಡಿ ಏನು ಸಮಸ್ಯೆ ಅದ ಅಂತಂತಂದು ಅದು ಬಗೆಹರಿಸ್ತೇವೆ ಅಂತಂದು ಅಂತ ಹೇಳಿದೆವು. ಇನ್ನೂ ಮತ್ತೊಂದು ಎರಡು ಮೂರು ಗ್ರಾಮದವರು ಹೇಳ್ಯಾರ. ಅದಕ್ಕೂ ಏನಂತಂದ್ರೆ ಈಗ ನಾವು ಇದಿಷ್ಟು ಇದು ಮುಗಿಯೋಣ ಏನಂತಂದ್ರೆ ಆ ಕಡೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಎಲ್ಲಿ ಏನು ಸಮಸ್ಯೆ ಅದ, ಕೆಲವು ಕಡೆ ಏನೋ ವಾಟರ್ ಮ್ಯಾನ್ ಏನೋ ನೀರು ಬಿಡ್ತಾ ಇಲ್ಲ ಅಂತ ನಮ್ಮ ಸೆಕ್ಷನ್ ಆಫೀಸರ್ ಹೇಳ್ತಾ ಇದ್ದಾರೆ. ಎಲ್ಲ ನಳಗಳಿಗೆ ಹೋಗ್ತಾ ಇದ್ದೇವೆ ಸರ್. ಬಟ್ ಕೆಲವು ಇದು ಇನ್ನೂ ಎಲ್ಲ ಕೆಲಸಗಳು ಮೋಸ್ಟ್ಲಿ ಯಾವೂ ಫೈನಲ್ ಆಗಿಲ್ಲ, ಆನ್ಗೋಯಿಂಗ್ ಅವ. ಇನ್ನೂ ಕೆಲಸ ನಡೀತಕ್ಕಂಥ ಹಂತದಾಗ ಅವ ಅವು ಆನ್ಗೋಯಿಂಗ್ ಕೆಲಸ ಅದಾವ. ಅವು ಏನಂತಂದ್ರೆ ಪೂರ್ತಿ ಮಾಡಿ ಎಲ್ಲ ನೀರು ಇದು ಮಾಡಿಗಸಿ ಮಾಡವು.
Sir, Bahujan Samaj party B S P taluk ಜಿಲ್ಲಾ ಉಪಾಧ್ಯಕ್ಷರ ಅಶೋಕ್ ಮಂಠಾಳ್ಕರ್ಜಿ ಅವರು, ತಾಲೂಕು ಅಧ್ಯಕ್ಷ ಶಂಕರ್ ಫುಲೇಜಿ ಅವರು ಹೋರಾಟ ಮಾಡೋದು ಕಾರಣ ಏನು ಸರ್?
ಹ್ಞೂ
ಅವ್ರು ಹೇಳ್ತಾರೆ ಅಧಿಕಾರಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಅಧಿಕಾರಿಗಳು ತಮ್ಮ ಕಾರ್ಯ ಮಾಡ್ತಾ ಇಲ್ಲ, ಆ ಸಲುವಾಗಿ ನಾವು ಇವತ್ತು ಧರಣಿ ಕೊಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಈಗ ನೋಡಿರಿ, ಅವರು ಫೋನ್ ಮಾಡಿದಾಗ ನಾವು ರೆಸ್ಪಾಂಡ್ ಮಾಡಿದ್ದೀವಿ.
ಸರ್
ಅವ್ರು ಫೋನ್ ಮಾಡಿ ನಮಗೇನಂತಂತಂದ್ರೆ ಹಿಂಗೆ ಇದು ಆಗ್ಯದ ಅಂತಂದ್ರೆ ನಾವು ನಮ್ಮ ಇವ್ರಿಗೆ ನಮ್ಮ ಜೆ ಇ ಅವ್ರಿಗೆ ಕಳಿಸಿ ಕಳಿಸಿ ಎಲ್ಲ ನೋಡಿ ಇದು ಮಾಡಿದೆವು. ಸರ್, ಎಲ್ಲ ಕಡೆ ನಡ್ದಾವ, ಒಂದೆರಡು ಇದ್ರದ್ದು ಸಮಸ್ಯೆ ವಾಲಿಂದು ಅದು ಏನೋ ಸಮಸ್ಯೆ ಅದ, ಅದಿಟ್ಟು ಬಗೆಹರಿಸಿ ಇದು ಮಾಡ್ತೀವಿ ಅಂತ ಹೇಳಿದಾರೆ. ಹ್ಞೂ ಹ್ಞೂ
ಸರ್, ಅವ್ರ ಹೇಳಿಕೆ ಇದೆ, ಒಂದು ಅಧಿಕಾರಿಗಳು ನಮಗೆ ರೆಸ್ಪಾನ್ಸ್ ಮಾಡಲಿಲ್ಲ ಕಾರಣ ನಾವು ಧರಣಿ ಮಾಡಿದ್ದೇವೆ
ಇಲ್ಲ ಇಲ್ಲ, ಯಾರು ನಾವು ನಾವು ನೋಡಿರಿ, ನಾವು ನಾವಂತೂ ಅವ್ರು ಯಾವಾಗನೇ ಯಾವಾಗೇ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ಅವಾಗ ನಾವು ರೆಸ್ಪಾನ್ಸ್ ಮಾಡ್ತಾಯಿದ್ದೀವಿ.
ಸರ್.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಿಲ್ಲ. ಮತ್ತು ನಮ್ಮ ಸೆಕ್ಷನ್ ಆಫೀಸರ್ನು ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಮತ್ತು ಅಲ್ಲಿ ಹೋಗಿ ವಿಸಿಟ್ ಮಾಡಿ ಏನೇನು ಸಮ ಇನ್ನೂ ಆನ್ಗೋಯಿಂಗ್ ಕೆಲಸ ಅದಾವಲ್ಲ, ಅದಕ್ಕೆ ಏನಂತಂದ್ರೆ ಕೆಲವು ಕಡೆ ಅವು ಈಗ ಇನ್ನೂ ಕೆಲಸ ಆಗ್ತಾಯಿದೆ. ಕೆಲಸ ನಡೆಪರಿ ಇನ್ನೂ ಏನಂತಂದ್ರೆ ಕೆಲವು ಕಡೆ ಬರ್ತದೆ, ಕೆಲವು ಕಡೆ ಇಲ್ಲ. ಪೂರ್ತಿ ಕೆಲಸ ಮುಗಿಸಿ ಏನಂತಂದ್ರೆ ನಾವು ಹ್ಯಾಂಡ್ ಓವರ್ ಮಾಡಿ ಇದು ಮಾಡ್ತೀವಿ.
ಸರ್, ಈಗ ತಮ್ಮ ಕೊನೆ ಅವರಿಗೆ ತಮ್ಮ ಸಂದೇಶ ಏನು ಸರ್?
ಇಲ್ಲ, ಅವ್ರದ್ದು ಏನೇ ಸಮಸ್ಯೆ ಇದ್ರೂ ನಾವು ಪೂರ್ತಿ ನಾನು ಯಾವುದೇ ಹೇಳೋಗಿ ನಾನು ಏನಂತಂದ್ರೆ ಎಲ್ಲ ಕೆಲಸಗಳು ಮಾಡಿಸಿ ಇದು ಮಾಡಿ ಕೊಡ್ತೀನಿ ಅಂತಂದು ನಾ ಈ ಮೂಲಕ ತಮ್ಮ ಅವ್ರಿಗೂ ಹೇಳಕ್ಕೆ ಬಯಸ್ತೀನಿ, ಜನಗಳಿಗೂ ಹೇಳಕ್ಕೆ ಬಯಸ್ತೀನಿ.
ಸರ್, ಇದ್ರ ಮೊದಲು ಅವರು
ಯಾವುದೇ ನಾ ನಾ ನಾನಂತೂ ಈಗ ಅವ್ರು ಏನು ಸಮಸ್ಯೆ ಹೇಳ್ತಾ ಇದ್ದಾರಲ್ಲ, ಎಲ್ಲ ಕಡೆ ಪರ್ಸ್ನಲಿ ವಿಸಿಟ್ ಮಾಡಿ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ.
ಇದ್ರ ಮೊದಲು ಅವರು ಐದು ಬಾರ್ ಕಂಪ್ಲೇಂಟ್ ಕೊಟ್ರಂತ, ಏನು ಅದಕ್ಕೆ ನೀವು ಇದು ಮಾಡೋದು?
ಈಗ ನೋಡಿರಿ, ನಾ ಬಂದು ಇತ್ತೀಚೆಗೆ ಎರಡು ತಿಂಗಳು ಆಗ್ಯದ. ನನ್ನ ಗಮನಕ್ಕೆ ಅವರು ಒಂದು ಎರಡು ಸಲ ಏನೋ ಫೋನ್ ಮಾಡಿ ಹೇಳಿದರು. ಅದಕ್ಕೇನಾರ ಇಮಿಡಿಯೇಟ್ ಅವ್ರಿಗೆ ಕರೆಸಿ ಕಳಿಸಿ ಇದು ಮಾಡ್ಲಿಕ್ಕೆ ಹಚ್ಚೀನಿ. ಇನ್ನೂ ಏನೂ ಇದ್ರೂ ನಾವು ಮಾಡಿಸ್ಕೊಡ್ತೀವಿ, ಅದು ಏನು.
ಹಾಂ.
Okay, thank you sir.